Hello friends, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಈ ಒಂದು ವಿಡಿಯೋದಲ್ಲಿ golden star ganesh ಅವರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಗಣೇಶ್ ಅವರು ನೆಲಮಂಗಲದ ಅಡಕಮಾರನಹಳ್ಳಿಯಲ್ಲಿ ಜುಲೈ 2, 1978ರಂದು ಜನಿಸ್ತಾರೆ. ಇವರ ತಂದೆ ಕಿಶನ್ ಮೂಲತಃ ನೇಪಾಳದವರು, ಗೂರ್ಖ ಕುಲಕ್ಕೆ ಸೇರಿದವರು. ಇವರ ತಾಯಿ ಸುಲೋಚನಾ, ಇವರು ನಮ್ಮ ಕರ್ನಾಟಕದವರು. ಗಣೇಶ್ ಅವರಿಗೆ ಕಿರಿಯ ಸಹೋದರ ಮಹೇಶ್ ಇದ್ದಾರೆ. ಇವರು ಕನ್ನಡ ಚಲನಚಿತ್ರ ನಮಕ್ ಹರಾಮ್ ಎಂಬ ಸಿನಿಮಾದಿಂದ ಪಾದಾರ್ಪಣೆ ಮಾಡಿದರು. ಆದರೆ ಈ ಸಿನಿಮಾ ರಿಲೀಸ್ ಆಗಲಿಲ್ಲ. ಗಣೇಶ್ ಅವರು ನೆಲಮಂಗಲದ ಬಸವೇಶ್ವರ ಇಂಗ್ಲಿಷ್ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಪಡೆದರು ಮತ್ತು ಬೆಂಗಳೂರಿನ ದಾಸರಹಳ್ಳಿಯ ಸ್ಟ್ಯಾಂಡರ್ಡ್ ಇಂಗ್ಲಿಷ್ ಶಾಲೆಯಲ್ಲಿ ಪ್ರೌಢ ಶಿಕ್ಷಣ ಪಡೆಯುತ್ತಾರೆ. ಗಣೇಶ್ ಅವರ ಪ್ರಕಾರ ಇವರು ಚೇಷ್ಟೆ ಮತ್ತು ಯಾವಾಗಲೂ ಕ್ಲಾಸ್ ಹೊರಗೆ ಮಂಡಿಯೂರುತ್ತಿದ್ದರಂತೆ. ಆದರೆ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಸಕ್ರಿಯರಾಗಿ ಭಾಗವಹಿಸುವುದರಿಂದ ಶಿಕ್ಷಕರಿಗೆ ಪ್ರಿಯವಾಗಿದ್ದರು. ಗಣೇಶ್ ಅವರ ಮೊದಲ ಪ್ರಾಜೆಕ್ಟ್ ಗುತ್ತು. ಡಿಪ್ಲೊಮಾದಲ್ಲಿ ಪದವಿ ಪಡೆದ ನಂತರ ಇವರಿಗೆ ದೂರದರ್ಶನ ಧಾರಾವಾಹಿಗಳಲ್ಲಿ ನಟಿಸಲು ಅವಕಾಶ ನೀಡಲಾಯಿತು. ಇವರು ವಿವಿಧ ರೋಡ್ ಶೋಗಳು ಮತ್ತು ಆರ್ಕೆಸ್ಟ್ರಾಗಳಲ್ಲಿ ಪ್ರದರ್ಶನ ನೀಡುತ್ತಿದ್ದರು. ಆಗಾಗಲೇ ಉದಯ ಟಿವಿಯಲ್ಲಿ ಪ್ರಸಾರವಾದ ಕಾಮಿಡಿ ಟೈಮ್ ಎಂಬ ಶೋ ದೂರದರ್ಶನದಲ್ಲಿ ಕ್ರಾಂತಿಯನ್ನು ಸೃಷ್ಟಿಸುತ್ತದೆ. ಕಾರ್ಯಕ್ರಮದ ಯಶಸ್ಸಿನ ಮೂಲಕ ಗಣೇಶ್ ಅವರು ತಮ್ಮ ಕಾಮಿಡಿ ಟೈಮಿಂಗಲ್ಲಿ ಗಮನ ಸೆಳೆಯುವುದರೊಂದಿಗೆ ಪ್ರೇಕ್ಷಕರಲ್ಲಿ ಅಪಾರ ಜನಪ್ರಿಯತೆಯನ್ನು ಗಳಿಸಿದರು. ನಂತರ ಇವರು ಹೀರೋಗಳ ಸ್ನೇಹಿತನಾಗಿ ಕಾಣಿಸಿಕೊಳ್ಳುವುದಕ್ಕೆ ಪ್ರಾರಂಭ ಮಾಡ್ತಾರೆ. ಅಮೃತಧಾರೆ ಸಿನಿಮಾದಲ್ಲೂ ಕಾಣಬಹುದು. ನಂತರ ಇವರು ವಿಲನ್ ಆಗಿ ಬಿ ಸುರೇಶ್ ನಿರ್ದೇಶಿಸಿದ ಟಪೋರಿ ಚಿತ್ರದಲ್ಲಿ ವಿಲನ್ ಆಗಿ ಕಾಣಿಸಿಕೊಳ್ತಾರೆ. ಇದರಲ್ಲಿ ಅವರ ಸೈಡ್ ಕಿಕ್ ಜನರಿಗೆ ಬಹಳ ಇಷ್ಟವಾಗುತ್ತೆ. ಇದರ ನಂತರ ಇವರು 3 ಚಲನಚಿತ್ರಗಳಲ್ಲಿ ಸೈಡ್ ಕಿಕ್ ಪಾತ್ರಗಳನ್ನು ನಿರ್ವಹಿಸಿದರು. 2006ರಲ್ಲಿ ನಿರ್ದೇಶಕ ಎಂ.ಡಿ. ಶ್ರೀಧರ್ ಅವರು ತಮ್ಮ ಚಲ್ಲಾಟ ಚಿತ್ರಕ್ಕೆ ನಾಯಕನಾಗಿ ನಟಿಸಲು ಗಣೇಶ್ ಅವರನ್ನು ಸಂಪರ್ಕಿಸಿದರು. ಗಣೇಶ್ ಅವರು ಈ ಸಿನಿಮಾಗೆ ಒಪ್ಕೋತಾರೆ. ರೇಖಾ ವೇದವ್ಯಾಸ್ ಜೊತೆಯಲ್ಲಿ ಕಾಣಿಸಿಕೊಂಡ ಗಣೇಶ್ ಅವರ ಅಭಿನಯವು ಜನರ ಮನಸ್ಸನ್ನು ಗೆದ್ದಿತು. ಈ ಸಿನಿಮಾ ಮೊದಲು ಪುನೀತ್ ರಾಜ್ಕುಮಾರ್ ಹಾಗೂ ರಮ್ಯಾ ಅವರು ರಿಜೆಕ್ಟ್ ಮಾಡಿದ ನಂತರ ಗಣೇಶ್ ಅವರಿಗೆ ಸಿಗುತ್ತದೆ. ಮಳೆಯನ್ನು ಹಿನ್ನೆಲೆಯಾಗಿ ಇಟ್ಟುಕೊಂಡು ಯೋಗರಾಜ್ ಭಟ್ ಅವರು ನಿರ್ದೇಶಿಸುತ್ತಾರೆ. ನಿರ್ಮಾಪಕ ಇ ಕೃಷ್ಣಪ್ಪ ಅವರನ್ನು ಭೇಟಿಯಾಗಲು ಗಣೇಶ್ ಅವರು ಭಟ್ ಅವರಿಗೆ ಸಹಾಯ ಮಾಡ್ತಾರೆ.
ಕೃಷ್ಣಪ್ಪನಿಗೆ ಗಣೇಶ್ ಅವರು ಗೊತ್ತಿದ್ದರಿಂದ ಚಿತ್ರಕ್ಕೆ ಹಣ ಹೂಡಲು ಒಪ್ಕೋತಾರೆ. ನಟಿ ಪೂಜಾ ಗಾಂಧಿ ನಾಯಕಿಯಾಗಿ ನಟಿಸಲು ನಿರ್ಧರಿಸಲಾಯಿತು ಮತ್ತು ಮುಖ್ಯವಾಗಿ ಮಡಿಕೇರಿ, ಸಕಲೇಶಪುರ, ಜೋಗ್ ಫಾಲ್ಸ್ ಮತ್ತು ಗದಗ ಮುಂತಾದ ಸ್ಥಳಗಳಲ್ಲಿ ಮಳೆಗಾಲದಲ್ಲಿ ಚಿತ್ರೀಕರಣ ಮಾಡಲಾಯಿತು. ಚಿತ್ರವು 29 ಡಿಸೆಂಬರ್ 2006ರಂದು ಬಿಡುಗಡೆಯಾಗುತ್ತದೆ. ಪ್ರೀತಮ್ ಪಾತ್ರದಲ್ಲಿ ಗಣೇಶ್ ಅವರ ಅಭಿನಯಕ್ಕಾಗಿ ಪ್ರೇಕ್ಷಕರ ಅಪಾರ ಪ್ರೀತಿ ಗಳಿಸಿದರು. ಈ ಚಿತ್ರವು ಕನ್ನಡ ಚಿತ್ರರಂಗದ ಇತಿಹಾಸದಲ್ಲೇ ಅತಿ ಹೆಚ್ಚು ಗಳಿಕೆಗಳಲ್ಲಿ ಒಂದಾಯಿತು. ಈ ಚಲನಚಿತ್ರವು ಮಲ್ಟಿಪ್ಲೆಕ್ಸ್ಗಳಲ್ಲಿ ಒಂದು ವರ್ಷದವರೆಗೆ ಪ್ರದರ್ಶನಗೊಂಡ ಮೊದಲ ಕನ್ನಡ ಚಲನಚಿತ್ರ. ಈ ಚಿತ್ರವು ಕನ್ನಡ ಚಿತ್ರರಂಗದಲ್ಲಿ ಗಣೇಶ್, ಭಟ್, ಗುಬ್ಬಿ, ಗಾಂಧಿ, ಛಾಯಾಗ್ರಾಹಕ ಎಸ್. ಕೃಷ್ಣ, ಸಂಗೀತ ಸಂಯೋಜಕ ಮನೋಮೂರ್ತಿ ಮತ್ತು ಹಿನ್ನೆಲೆ ಗಾಯಕ ಸೋನು ನಿಗಮ್ ಇವರೆಲ್ಲರ ವೃತ್ತಿಜೀವನವು ಸ್ಥಾಪಿಸಿತು. ಸೋನು ನಿಗಮ್ ಅವ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ ನೋಡಿ, ನಮ್ಮ ಚಾನಲಲ್ಲಿ ಇದೆ. ಗಣೇಶ್ ಅವರು ಫಿಲ್ಮ್ಫೇರ್ ಪ್ರಶಸ್ತಿಗಳಲ್ಲಿ ಅತ್ಯುತ್ತಮ ನಟನಾಗಿ ನಾಮನಿರ್ದೇಶನಗೊಂಡರು. ರಾತ್ರೋರಾತ್ರಿ ಗಣೇಶ್ ಅವರು ದೊಡ್ಡ ಸ್ಟಾರ್ ಆಗಿ ಬೆಳೀತಾರೆ. ನಂತರ 2007ರಲ್ಲಿ ಗಣೇಶ್ ಮತ್ತು ಪೂಜಾ ಗಾಂಧಿ ಮತ್ತೆ ಅವರೊಂದಿಗೆ ಕೃಷ್ಣದಲ್ಲಿ ಆ್ಯಕ್ಟಿಂಗ್ ಮಾಡ್ತಾರೆ. ಇದು ಬಾಕ್ಸ್ ಆಫೀಸ್ನಲ್ಲಿ ಸೆನ್ಸೇಷನಲ್ ಹಿಟ್ ಆಯಿತು. ಕರ್ನಾಟಕದ ಪ್ರಮುಖ ಕೇಂದ್ರಗಳಲ್ಲಿ 100 ದಿನಗಳನ್ನು ಪೂರೈಸಿತು. ಇವರು ಮುಂದೆ ಹುಡುಗಾಟದಲ್ಲಿ ನಟಿಸಿದರು. ಇದು it happens one night ಎಂಬ ಅಮೆರಿಕನ್ ಚಲನಚಿತ್ರದ ರೀಮೇಕ್ ಆಗಿತ್ತು. ಈ ಚಿತ್ರವು ಸಹ ಯಶಸ್ಸನ್ನು ಪಡೆಯಿತು. ವರ್ಷದ ಮೂರನೇ ಪ್ರಾಜೆಕ್ಟ್ ಚೆಲುವಿನ ಚಿತ್ತಾರ, ತಮಿಳು ಚಲನಚಿತ್ರ ಕಾದಲ್ನ ರೀಮೇಕ್. ನಿರ್ದೇಶಕ ಎಸ್. ನಾರಾಯಣ್ ಮತ್ತು ಅಮೂಲ್ಯ ಅವರೊಂದಿಗೆ ಗಣೇಶ್ ಅವರ ಮೊದಲ ಒಡನಾಟವನ್ನು ಗುರುತಿಸಿತು. ಈ ಚಿತ್ರವು ಗಲ್ಲಾಪೆಟ್ಟಿಗೆಯಲ್ಲಿ ಯಶಸ್ವಿ ಓಟವನ್ನು ಹೊಂದಿತು ಮತ್ತು ವರ್ಷದ ಅತಿ ಹೆಚ್ಚು ಗಳಿಕೆಗಳಲ್ಲಿ ಒಂದಾಗಿದೆ. ಗಣೇಶ್ ಈ ಚಿತ್ರದಲ್ಲಿ ನಟಿಸಿದ ನಂತರ ಗೋಲ್ಡನ್ ಸ್ಟಾರ್ ಎಂಬ ಬಿರುದನ್ನು ಪಡೆದರು. ಇವರು ಅತ್ಯುತ್ತಮ ನಟನಾಗಿ ಉದಯ ಫಿಲ್ಮ್ ಪ್ರಶಸ್ತಿಯನ್ನು ಸಹ ಗೆದ್ದರು. ಗೋಲ್ಡನ್ ಸ್ಟಾರ್ ಫ್ಯಾನ್ಸ್ ಯಾರಿದ್ದೀರಾ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಸಬ್ಸ್ಕ್ರೈಬ್. 400 ಸಬ್ಸ್ಕ್ರೈಬರ್ಸ್ ಪೂರ್ಣಗೊಳ್ಳೋಕ್ಕೆ ಹತ್ತಿರ ಇದೆ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಈ ನಮ್ಮ ಚಿಕ್ಕ ಚಾನಲ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಅಲ್ಲಿ ತನಕ ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ಬಾಯ್ ಬಾಯ್.